Hi friends, welcome back to my channel. ಬೆಳೆ ಬೆಳಗ್ಗೆನೇ ಪಾರ್ಸೆಲ್ ಬಂತು, ಏನಿದೆ ಅಂತ ನೋಡೋಣ. ನನ್ನ ಹತ್ರ ಒಂದು ಹಳೇದು ಸ್ಟ್ಯಾಂಡ್ ಇತ್ತು, ಅದು ಫೋರ್ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು, ಆದರೆ ಅದು ಬಿದ್ದು ಮುರಿದೋಗ್ಬಿಟ್ಟಿತ್ತು. ಸೊ ನಾನು ಬಾಕ್ಸ್ ಮೇಲೆ ಫೋನ್ ಇಟ್ಕೊಂಡು ಆ ಥರ ನಾನು ವೀಡಿಯೋ ಮಾಡ್ತಾಯಿದ್ದೆ. ಸೊ ಇದನ್ನು ಆರ್ಡರ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಈ ಥರ ನಾನು ರಿಂಗ್ ಲೈಟ್ ವಿತ್ ಈ ಥರ ತೊಗೊಂಡಿದ್ದು. ನಾರ್ಮಲ್ ಒಂದು ಸ್ಟ್ಯಾಂಡ್ ಅಷ್ಟೇ ಇತ್ತು ನನಗೆ ಮುಂಚೆ. ಎಲ್ಲ ಜೋಡಿಸಿದ ಮೇಲೆ ಎಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ಬೋದು ಈ ಥರ ಒಂದು ಸ್ಟ್ಯಾಂಡ್ ಇದ್ದರೆ ಅಂತ. ಕೆಲವು ವೀಡಿಯೋಸ್ ನೋಡಿದ್ದೆ ಈ ಥರ ಸ್ಟ್ಯಾಂಡ್ ವಿತ್ ರಿಂಗ್ ಲೈಟ್ ಇಟ್ಕೊಂಡು ವೀಡಿಯೋ ಮಾಡೋದು. ನನಗೂ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಫೈನಲಿ ನಾ ತೊಗೊಂಡೆ, ತುಂಬ ಖುಷಿ ಆಯಿತು. ಇವತ್ತು ನಾವು ವರ್ಷಕ್ಕೊಂದ್ಸರಿ ಫ್ಯಾಮಿಲಿ ಹೆಲ್ತ್ ಚೆಕಪ್ ಇದೆ ನಮ್ಮ ಮನೆಯ ಆಫೀಸಲ್ಲಿ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ತಿಂಡಿ ತಿಂದೇ ಹೋಗಬೇಕು. ಆಯಿತು, ಬ್ಲಡ್ ಸ್ಯಾಂಪಲ್ ಕೊಟ್ಟು ಇವಾಗ ತಿಂಡಿ ತಿನ್ನೋಣ ಅಂತ ಅಲ್ಲೇ ಕ್ಯಾಂಟೀನ್ ಇದೆ, ಹೋದ್ವಿ. ಪೂರಿ ಕಾಂಬೋ ಆಗಿ ಬಿಸಿಬೇಳೆ ಬಾತ್ ಬಾತ್ ಕೊಟ್ಟಿದ್ದರು, ಆಮೇಲೆ ಶಾವಿಗೆ ಪಾಯಸ, ಆಮೇಲೆ ಒಂದು ಸಾಂಬಾರು ಮತ್ತು ಚಟ್ನಿ. ತುಂಬಾ ಚೆನ್ನಾಗಿತ್ತು. ಇದು ಮುಗಿಸ್ಕೊಂಡು ಇನ್ನು ಬೇರೆ ಎಲ್ಲ ಟೆಸ್ಟ್ ಇದೆ, I checkup, E C G ಎಲ್ಲ ಮಾಡ್ತಾರೆ. ನನ್ನ ಮಕ್ಕಳು ತಿಂಡಿ ತಿಂದು ಒಂದೊಂದು ಐಸ್ ಕ್ರೀಮ್ ತೊಗೊಂಡು ತಿಂತಾ ತಿಂತಾಯಿದ್ರು.
ಆಯಿತು, ಮುಗಿಸ್ಕೊಂಡೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಮ್ಮ ಕಸಿನ್ ಮನೆಗೆ. ಇದೇ ಫಸ್ಟ್ ಟೈಮ್ ನಾವು ಮನೆಗೆ ಬರ್ತಾ ಇರೋದಂದರೆ ಅವ್ರು ಕೆನಡಾದಲ್ಲಿದ್ದರು, ಒಂದು ಟೂ ವೀಕ್ ಆಯಿತು ಬಂದು ಇಲ್ಲಿಗೆ. ಸೊ ಒಂದು ಟೂ ಕಿಲೋಮೀಟರ್ ಅಷ್ಟೇ ಇತ್ತು ಆಫೀಸಿಂದ. ಸೊ ಮನೆಗೆ ಬಂದ್ವಿ. ಅಲ್ಲಿನ ವಾತಾವರಣ ಅಂತೂ ತುಂಬಾ ಇಷ್ಟ ಆಯ್ತು, ಅಷ್ಟು ಚೆನ್ನಾಗಿದೆ, ಒಂಥರ ಹಳ್ಳಿ ವಾತಾವರಣ ಥರ ಇದೆ.
ಆದ್ರೆ ಅವ್ರು ಕರ್ಕೊಬರಕ್ ತುಂಬಾ ರೂಲ್ಸ್ ಐತೆನಲ್ಲ.
ರೂಲ್ಸು ಇದೆ, ಆಮೇಲೆ ಕಷ್ಟನೂ ಆಗುತ್ತೆ ಆ್ಯಕ್ಚುಲಿ.
ಹಾ, ವಿಡಿಯೋ.
ಅಂದರೆ ಜಾನು ಅವಳು ಆಗ್ಲೇ ಬರಲ್ಲ ಅಂತಿದ್ಲು ವಿನಯ್.
ಹಾ.
ಅಂದರೆ ನಾನು ಅವಳು ಗ್ರೇಡ್ ಒನ್ನಿಂದನೂ ಹೇಳ್ತಾ ಇದ್ದೆ. ಹಾಂ, ಸುಮ್ಮನೆ ನೋಡೋಕ್ಕೆ.
ಹ್ಞೂ, ಅವ್ರಿಗೆ ಎಲ್ಲಿ ಕರ್ಕೊಂಡು ಹೋಗ್ತೇವ ಅಂತ.
ಸರಿ.
ಎಷ್ಟೊಂದು ಬಿಸಿಲು ಇತ್ತು, ಆದ್ರೂ ಏನು ಆಟ ಆಡೋದು ಯಾಕೆ ಬಂದ್ರಿ ಅಂತ ಬೇರೆ ಕೇಳ್ತಾ ಇದ್ದಾರೆ. ಅವ್ರಿಗೆ ಮನೆಗೆ ಹೋಗೋದು ಅಂದರೆ ಇಷ್ಟ ಇಲ್ಲ.
ಆಡ್ರಿ ಆಡ್ರಿ, ಬಿಸಿಲು ಅಲ್ಲ ನಮ್ಮ, ಎಷ್ಟು ಬಿಸಿಲಿದೆ, ಸುಸ್ತಾಗಲ್ವಾ?
ಹಾಂ
ಆ
ಹಾಂ ಹಾಂ ಮಾಡ್ತಾಳಮ್ಮ.
ಹಾ ಹಾ
ಬಲ್ಲ.
ಹಾ ಬಾ. ಹಾ, ನಿನ್ನನ್ನು ನಿನ್ನ ಹಾ ಬರ್ತಾ ಇದೀಯಾ ಬಾ, ನೀನು ಬರ್ತಾ ಇದೀಯಾ ಬಾ. ಇಲ್ಲೂ ಫೋಟೋ ತೆಗೀದು. ಹಾ
ಅವಳು ತೆಗಿ.
ಹಾ ಹಾ ಬಾ.
ಇವನು ನನ್ನ ಮಗ, ಅವಳು ಹಿಂದೆನೆ. ಹಾಂ ಹಾಂ, ಎಲ್ಲ ಆ ಕಡೆಯಿಂದ ಹೋಗಿ.
ತುಂಬ ಬಿಸಿಲಿತ್ತು, ಮಕ್ಕಳು ಕರ್ಕೊಂಡು ಬಂದ್ವಿ.
ಹಾಂ, ಇನ್ನೂ ಚೆನ್ನಾಗಿ ಮಾಡಿದ್ರೆ ಅವರು ಎಲ್ಲ ಹಾಳು ಮಾಡಿದ್ದಾರೆ.
ಇನ್ನೇನು ಊಟ ಮಾಡಿ ಹೊರಡಬೇಕು
ಅಲ್ಲಿಂದ ತರೋಷ್ಟ್ರಲ್ಲಿ ಎಲ್ಲ ಹಾಳಾಗೋಯ್ತು.
ಮನೆಗೆ. ಅಕ್ಕರು ಒಂದು ಫಂಕ್ಷನ್ ಇದೆ, ಅವರು ಹೊರಡ್ತಾರೆ ಸಂಜೆ.
ಅವನಿಗೆ ಬೇಗ ಅಂತ ಇಪ್ಪತ್ತು ಸಾವಿರ, ಐದರಿಂದ ಏಳು ಪರ್ಸೆಂಟ್ ಇವಾಗ.
ಇಲ್ಲಿನ ಎನ್ವಿರಾನ್ಮೆಂಟ್ ನೋಡೋಕೆ ತುಂಬಾ ಚೆನ್ನಾಗಿದೆ, ಥರ ಹಳ್ಳಿ ವಾತಾವರಣ ಥರ. ಇನ್ನು ಹೊರಡೋಣ ಅಂತ ಹೊರಟ್ವಿ. ನನ್ನ ಅಕ್ಕನ ಮಕ್ಕಳು ಬೈಕಲ್ಲಿ ಹೋಗಬೇಕು ಅಂತ ಅಂದರು, ಅದಕ್ಕೆ ಒಂದು ಎರಡು ರೌಂಡ್ ಓಡಿಸಿದ್ರು. ನನ್ನ ಮಗಳು ಬ್ಯಾಗ್ ಬ್ಯಾಗ್ ಅಂತಿದ್ಲು, ಅಂದರೆ ಅಕ್ಕ ಗಿಫ್ಟ್ ಕೊಟ್ಟಿದ್ಲು ಅದಕ್ಕೆ.
ಬ್ಯಾಗ್ ಚಿಂತೆ ನಿಂಗೆ, ಬಾಯಲ್ಲಿ.
ಬ್ಯಾಗ್ ಚಿಂತೆ ಎಲ್ಲ, ಗಿಫ್ಟ್ ಕೊಟ್ಟಿರೋದ್ರ ಚಿಂತೆ. ಚೆನ್ನಾಗೈತೆ ರೈಡು.
I didn't know those two came.
No.
I, I thought only she came.
ಅಮ್ಮ,
ಇದೇ ಅಕ್ಕ ಕೊಟ್ಟಿದ್ದ ಗಿಫ್ಟು. ಅದರಲ್ಲಿ ಲೆಟರ್ಸ್ ಜೋಡಿಸ್ಬೋದು, ನಂಬರ್ಸ್ ಜೋಡಿಸ್ಬೋದು. ಮತ್ತು ಇದು ಮ್ಯಾಗ್ನೆಟ್ದು, ಅದು ನಮ್ಮ ಮನೆ ಮತ್ತು ಜೋಕಾಲಿ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಏನೇನೋ ಮಾಡ್ಬೋದು. ಅದು ತುಂಬ ಚೆನ್ನಾಗಿತ್ತು. ನಾವು ಒಂದು ಆರು ಗಂಟೆಗೆ ಬಂದಿದ್ವಿ ಅನಿಸುತ್ತೆ. ಒಂದು ಎಂಟು ಒಂಬತ್ತು ಗಂಟೆ ತನಕನೂ ಇದೇ ಆಟ ಆಡ್ತಾಯಿದ್ರು ನನ್ನ ಮಕ್ಕಳು. ಕ್ರಿಯೇಟಿವ್ ಆಗಿ ಹೇಗೆಲ್ಲ ಮಾಡ್ಬೋದು ಅಂತ ಬುಕ್ಸು ಕೊಟ್ಟಿದ್ದಾರೆ ಇದ್ರ ಜೊತೆ. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ರು. ತ್ರೀ ಇಯರ್ಸಿಂದ ಫೈವ್ ಇಯರ್ಸ್ವರೆಗೂ ಆಟ ಆಡ್ಬೋದು.
ಅಯ್ಯೋ, ಎಂತ ನೀನು ಇದು ಹಾಕ್ಬೇಕು ಹಾಕ್ಬೇಕು ಹಾಕ್ಬೇಕು. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಂ, ಹ್ಞೂ.
ನೈಟ್ಗೆ ಎಗ್ ರೈಸ್ ಮಾಡೋಣ ಅಂತ ಎಲ್ಲ ಕಟ್ ಮಾಡಿಕೊಟ್ಟೆ, ಇವರು ಮಾಡ್ತಾಯಿದ್ರು. ಹಾಗೆ ವೀಕೆಂಡ್ ಹೋಗಿದ್ದೇ ಗೊತ್ತಾಗಿಲ್ಲ ಇವತ್ತು. ಎಲ್ಲರೂ ಹೊರಗೆ ಹೋಗೋದು ಅಂದರೆ ವೀಕೆಂಡ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ಅಲ್ವಾ? ಏನೋ ಇವತ್ತು ಫುಲ್ ಒಂಥರ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ಮತ್ತು ಸುಮಾರು ವರ್ಷದ ನಂತರ ನಮ್ಮ ಕಸಿನ್ನು ಮೀಟ್ ಮಾಡಿದ್ವಿ. ಒಂದು ಹ್ಯಾಪಿ ವೀಕೆಂಡ್ ಅಂತಲೇ ಹೇಳ್ಬೋದು. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಕರ್ಬೇವಿನ ಸೊಪ್ಪಿನ ಗಿಡ ಇತ್ತು ಅಕ್ಕನ ಮನೇಲಿ, ಫ್ರೆಶ್ ಆಗಿತ್ತು ಅಂತ ಕೊಟ್ಟಿದ್ಲು. ಅದನ್ನೆಲ್ಲ ಬಾಕ್ಸಲ್ಲಿ ಹಾಕಿಟ್ಟೆ. ಹಾಗೆ ರೈಸ್ಗಿಟ್ಟೆ. ಇದು ರೆಡಿ ಆಯಿತು ಎಗ್ಗಿಂದು. ಆಯಿತು ಎಗ್ ರೈಸು. ನನ್ನ ಮಕ್ಳಿಗೆ ಫಸ್ಟ್ ಊಟ ಮಾಡಿಸಿದ್ವಿ, ಆಮೇಲೆ ನಾವು ಊಟ ಮಾಡಿದ್ವಿ. ಇನ್ನು ಮಲ್ಕೊಳ್ಳೋದು.
ತಿನ್ಬೇಕು, ಏಟ್ ಬೀಳ್ತಾವೀಗ. ಅಕ್ಕ ತಿಂತಾ ಇದ್ದಾಳೆ, ಕೊಡ್ತೀನಿ ತಗೋ. ಅಲ್ಲಿದೆ ನೋಡು ನೀನು.
ಊಟ ಮಾಡೋಣ.
ತಗೋ. ಖಾಲಿ ತರ್ತೇನೆ ಹೋಗು. ಆ ಮಾಡು.
ಹಾಯ್ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನಿಮಗೆ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.